ಜಗದೊಡೆಯ ಸೃಷ್ಟಿಕರ್ತ ಪರಮಾತ್ಮನನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಧರ್ಮಗುರು ಬಸವ ತಂದೆಯನ್ನ ನೆನೆದು ಅವರ ಚಿತ್ಪ್ರಭೆಯಲ್ಲಿ ತೊಳಗಿ ಬೆಳಗಿರುವಂತಹ ಎಲ್ಲ ಲಕ್ಷದ ಮೇಲೆ 96,000 ಜನ ಶರಣರನ್ನ ಹಾಗೂ ಜಂಗಮ ಜ್ಯೋತಿ ಮಹಾತಪಸ್ವಿ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳನ್ನ, ದೀಕ್ಷಾ ಗುರುಗಳು ಜ್ಞಾನಗುರುಗಳಾಗಿರುವಂತಹ ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರನ್ನ ಸ್ಮರಿಸಿ, ಈ ಒಂದು ಕಾರ್ಯಕ್ರಮಕ್ಕೆ ಮೆರಗನ್ನ ತಂದುಕೊಡುತ್ತಿರುವಂತಹ ಸಂಗೀತ ಬಳಗದವರಲ್ಲಿ ಹಾಗೂ ಈ ಧ್ವನಿವರ್ಧಕ ವ್ಯವಸ್ಥೆಯನ್ನು ಮಾಡಿರುವಂಥವರಲ್ಲಿ ಹಾಗೂ ಯೂಟ್ಯೂಬ್ ನೇರ ಪ್ರಸಾರವನ್ನು ಕೊಡುತ್ತಿರುವಂಥ ಅವರಲ್ಲಿ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ತಮ್ಮೆಲ್ಲರಿಗೂ ಕೂಡ ಭಕ್ತಿಯ ಶರಣು ಶರಣಾರ್ಥಿ. ಇನ್ನು ದಾಸೋಹ ಅನ್ನುವಂತಹ ಒಂದು ಕಲ್ಪನೆ ಬಸವಣ್ಣನವರು. ಕಾಯಕವೇ ಕೈಲಾಸ, ದಾಸೋಹವೇ ದೇವಧಾಮ. ಇಬ್ಬರು ಗಂಡ ಹೆಂಡತಿ ಶರಣರಿದ್ರು, ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ ಅನ್ನುವಂತ ಇಬ್ಬರು ಶರಣರವರು. ಬಹಳ ದೊಡ್ಡ ಶರಣರು. ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ. ಆಯ್ದಕ್ಕಿ ಅಂತಂದ್ರೇನು? ಮಹಾಮನೆಯ ಮುಂದೆ ಬಿದ್ದಿರುವಂತ ಅಕ್ಕಿಗಳನ್ನ ತಂದು ಮೂರು ಮುಟ್ಟಿಗೆ ಅಕ್ಕಿಯನ್ನ ಮಾತ್ರ ತರೋದು, ಜಾಸ್ತಿ ತರಂಗಿಲ್ಲ. ಕಾಯಕ ನಿಷ್ಠೆ ಅದು, ಕಾಯಕ ಪ್ರಜ್ಞೆ ಅದು. ಆಯ್ದಕ್ಕಿ ಮಾರಯ್ಯ ಮತ್ತು ಲಕ್ಕಮ್ಮ ದೊಡ್ಡ ಮಹಾನ್ ಶರಣರು, ಬಸವಣ್ಣನವರ ಗರಡಿಯಲ್ಲಿ ತಯಾರಾಗಿರುವಂತಹ ಬಹಳ ಪ್ರಾಮಾಣಿಕ ಶರಣರವರು. ಅವರಲ್ಲಿ ಏನಾಗಿತ್ತಪ್ಪ ಅಂತಂತಂದ್ರೆ, ಆ ಕಾಯಕ ನಿಷ್ಠೆ ದಾಸೋಹ ನಿಷ್ಠೆ ಅನ್ನುವಂಥದ್ದು ಮೂರು ಮುಷ್ಟಿ. ಒಂದು ತಮಗ, ಒಂದು ಸಮಾಜಕ್ಕ, ಒಂದು ಇಟ್ಕೊಂಡ್ ತಿನ್ನಾಕ ಬೇಕಲ್ಲ. ಮತ್ ಬೆಳಗ್ಗೆ ನಾಷ್ಟ ಮಾಡಿದ್ರೆ ಹಂಗೆ ಮುಗುದಿಲ್ಲ, ಮತ್ ಮಧ್ಯಾಹ್ನ ಊಟ ಬೇಕ. ಮಧ್ಯಾಹ್ನ ಮಾಡಿದ್ರೆ ಮುಗಿಯಂಗಿಲ್ಲ, ಮತ್ ರಾತ್ರಿ ಊಟ ಬೇಕು. ಪಟ್ ಅನ್ನೋದು ಅದು ಬಹಳ ಡೇಂಜರ್ ನೋಡ್ರಿ ಜಗತ್ನ್ಯಾಗ, ಮಾಡಬಾರ್ದನ್ನೆಲ್ಲ ಮಾಡ್ಸಾಕ ಹಚ್ಬಿಡ್ತೈತೆ. ಅದಕ್ಕಾಗಿ ಮೂರು ಮುಷ್ಟಿಯನ್ನ ಮಾತ್ರ ತೆಗೆದುಕೊಂಡು ಬರ್ತಾ ಇದ್ರು ಅವರು, ಉಳ್ಕಿದ್ದನ್ನ ತೆಗೆದುಕೊಂಡು ಬರ್ತಾ ಇರ್ಲಿಲ್ಲ. ಅದಕ್ಕೆ ಅವ್ರ ಹೆಸರು ಏನ್ ಬಂತು? ಆಯ್ದಕ್ಕಿ. ಅಕ್ಕಿ ಹಾಕೊಂಡು ಬರೋದಕ್ಕ ಆಯ್ದಕ್ಕಿ ಹೇಳ್ತಾರ ಅವರು ವಚನವನ್ನ. ಕಾಯಕದಲ್ಲಿ ನಿರತನಾದಡೆ ಗುರು ಪೂಜೆಯಾದಡು ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದಿದ್ದಡು ಹಂಗು ಹರಿಯಬೇಕು.
ಈ ಸಕ್ಕಿ ಆಸೆ ನಿನಗೇಕೆ ಮಾರಯ್ಯ, ಚಲ್ಲಿ ಬಾ ಬಸವಣ್ಣನ ಮಹಾಮನೆಯ ಮುಂದೆ ಅಂತ ಹೇಳಿದ್ರು. ಈ ಸಖಿ ಆಸೆ ನಿನಗೇಕೆ ಮಾರಯ್ಯ, ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ. ಈ ಸಖಿ ಆಸೆ ನಿನಗೇಕೆ ಮಾರಯ್ಯ, ಚಲ್ಲಿ ಬಾ ಮಹಾಮನೆಯ ಮುಂದೆ ಉಳಿದ ಅಕ್ಕಿಗಳನ್ನ ಅನ್ನುವಂತ ಮಾತನ್ನ ಆಯ್ದಕ್ಕಿ ಲಕ್ಕಮ್ಮ ಹೇಳ್ತಾ ಇದ್ಲು. ಅವತ್ತೇನಾಗಿತ್ತಪ್ಪ ಅಂತಂತಂದ್ರೆ, ಕಾಯಕ ಮತ್ತು ದಾಸೋಹ ಪ್ರಜ್ಞೆಯನ್ನ ಬೆಳೆಸಿಕೊಂಡು ಬಂದಿರುವಂತ ಆಯ್ದಕ್ಕಿ ಮಾರಯ್ಯ ಲಕ್ಕಮ್ಮನವರು 3 ಮುಟಿಗೆ ಅಕ್ಕಿಯನ್ನ ತಂದು ಮಾತ್ರ ಅವರು ಪ್ರಸಾದವನ್ನ ಮಾಡ್ತಾ ಇದ್ರು. ಒಂದಿನ ಏನಾಗಿತ್ತಪ್ಪ ಅಂತಂತಂದ್ರ, 3 ಮುಟಿಗೆ ಹೋಗಿ 6 ಮುಟಿಗೆ ತಂದಿದ್ದ ಯಾರು? ಮಾರಯ್ಯ. ಲಕ್ಕಮ್ಮ ಕೂತ್ಕೊಂಡಿದ್ಲು. ಪ್ರತಿನಿತ್ಯ 3 ಮುಟಿಗೆ ಅಕ್ಕಿಯನ್ನು ಮಾತ್ರ ತರವರು. 3 ಮುಟಿಗೆ ಅಕ್ಕಿ ತರೋರು, 1 ಮುಟಿಗೆ ತಮಗ, ಇನ್ನೊಂದು ಮುಟಿಗೆ ಜಂಗಮರಿಗೆ, ಇನ್ನೊಂದು ಮುಟಿಗೆ ಬೇಕಂತ ಸಂಜಿಕ್ ಬೇಕಂತ ಇಟ್ಕೊಳ್ಳೋರು. ಆವತ್ತು ಬಸವಣ್ಣನವ್ರು ಏನ್ ಮಾಡಿದ್ರಪ್ಪ ಅಂತಂತಂದ್ರೆ, 3 ಮುಟಿಗೆ ಇರುವಂತಹ ಮಹಾಮನೆಯ ಮುಂದೆ 6 ಮುಟಿಗೆ ಹಾಕಿದ್ದು ಅವು ಚೆಲ್ ಬಿಟ್ಟಿದ್ರು ಬಸವಣ್ಣವ್ರು. ಜಾಸ್ತಿ ಚೆಲ್ಲಿದ್ರು ಹೊರಗಡೆ ತಂದು ಮಹಾಮನೆಯ ಕಟ್ಟೆಯ ಮೇಲೆ ಜಾಸ್ತಿ ತಂದಿದ್ರು. ಮಾರಯ್ಯ ದಿನ ಎಷ್ಟು ಮುಟಿಗೆ ತರ್ತಿದ್ರಿ? 3 ಮುಟಿಗೆ ತರಾವ. ಅವತ್ತು ಅಚಾನಕ ಏನಾಗಿತ್ತಪ್ಪ ಅಂತಂತಂದ್ರೆ 6 ಮುಟಿಗೆ ತಂದಿದ್ದ. ಆಯ್ತು, ಗಂಟನ್ನ ಬಿಚ್ಚಿ ನೋಡಿದ್ಲು, ಮುಷ್ಟಿನ ಅಳದು ನೋಡಿದ್ಲು, 6 ಮುಟಿಗೆ ಇತ್ತು. ಆ 6 ಮುಟಿಗೆ ಅಕ್ಕಿ ಇರುವಂತ ಅಕ್ಕಿಯನ್ನ ಯಾರು ಚೆಲ್ಲಿದಾರೆ? ಇದನ್ನ ಯಾಸೇನ್ ಯಾರು ಹಚ್ಚಾರಪ್ಪ ಅಂದ್ರೆ ಕಲ್ಯಾಣದನ್ನ ಬಸವಣ್ಣ, ಕಲ್ಯಾಣದಪ್ಪ ಬಸವಣ್ಣ. ಲಕ್ಕಮ್ಮ ಹೇಳ್ತಾಳೆ, ದಿನ 6 ಮುಟಿಗೆ ತರಾವ ಮಾರಯ್ಯ ನೀನು, ಇವತ್ತ್ಯಾಕೆ ನೀನು ದಿನ ನೀನು 3 ಮುಟಿಗೆಯನ್ನ ತರ್ತಿದ್ದೆ, ಇವತ್ತ್ಯಾಕೆ ನೀ 6 ಮುಟಿಗೆಯನ್ನ ತಂದಿದಿ? ಈ ಸಕ್ಕಿ ಆಸೆ ನಿನಗೇಕೆ, ಚಲ್ಲಿ ಬಾ ಬಸವಣ್ಣನ ಬಾಗಲ ಮುಂದೆ ಇನ್ನು 3 ಮುಟಿಗೆ ಒಯ್ದು ಅಂತೇಳಿ ಒಳಗ್ ಕರ್ಕೊಲಿಲ್ಲ. ಆ ಇದಕ್ಕೆ ಲಕ್ಕಮ್ಮ 3 ಮುಟಿಗೆ ಇಟ್ಕೊಂಡ್ಲು, ಇನ್ನು 3 ಮುಟಿಗೆ ಮತ್ತ ವಾಪಸ್ ಮಹಾಮನೆ ಗೊತ್ತು. ಬಸವಣ್ಣವ್ರು ನಕ್ಕರು, ಆಹಾ, ನನ್ನ ಪರೀಕ್ಷೆಗೆ ಎಂತ ಕಾಯಕ ನಿಷ್ಠೆ ನಿಮ್ಮಲ್ಲಿ, ಎಂತಹ ದಾಸೋಹ ನಿಷ್ಠೆ ನಿಮ್ಮಲ್ಲಿ ಅಂತ ಹೇಳಿ ಗುರು ಬಸವಣ್ಣವ್ರು ನಕ್ಕು ಅವ್ರನ್ನ ಸತ್ಕಾರ ಮಾಡಿ ಅವ್ರನ್ನ ಆದರಿಸಿ ಕಲ್ಯಾಣದ ಶರಣರು ಅಂತಂದ್ರೆ ಅದಕ್ಕೂ ಆಸೆ ಮಾಡವ್ರಲ್ಲ, ಹಿಂಗಿದ್ರು. 3 ಮುಟಿಗೆ ಅಕ್ಕಿ ಜಾಸ್ತಿ ಇದ್ದದ್ದಕ್ಕೆ ಹೆಚ್ಚಿದ್ದದಕ್ಕೆ ಹೋಗಿ ಕೊಟ್ಟು ಬಂದ್ರ ಅವನು. ಅದಕ್ಕೆ ಪುಗ್ಸಟ್ಟೆ ಕೊಟ್ಟರು ತಗೊಳ್ಳವ್ರಲ್ಲ ಶರಣರು.
ಶರಣರೇನ್ರಿ ಪುಗ್ಸಟ್ಟೆ ಕೊಟ್ಟರು ತಗೊಳ್ಳೋರಲ್ಲ. ಆದ್ರ ನಮ್ಮಲ್ಲೇ ಹೆಂಗೈತಿ, ನಮ್ಮಲ್ಲಿ ಹೆಂಗೈತ್ರಿ, ಜಾಸ್ತಿ ರೊಕ್ಕ ತಂದಪ್ಪ ಅಂದ್ರ ಒಂದಿನ ಗಂಡ ನೀ ಯಾರ ಮನಿ ಮುರ್ಕೊಂಡ್ ಬಂದಿ ತಂದಿ ಅಂತ ಕೇಳಂಗಿಲ್ಲ, ನೀ ಯಾರ ಕಣ್ಣೀರ್ ಹಾಕ್ಸಿ ತಂದಿ ಅಂತ ಕೇಳೋದಿಲ್ಲ, ನೀ ಯಾರನ್ನ ಅಳಿಸ್ ತಂದಿ ಅಂತ ಕೇಳೋದಿಲ್ಲ. ಗಪಕ್ನ ತೆಗೆದು ಟೇಜರಾಗ ಇಟ್ಕೊಂಡ್ಬಿಡು. ರೊಕ್ಕ ಹೆಂಗ್ ಬಂದಾವಂತ ನಮಗ್ ಗೊತ್ತಾಗೋದಿಲ್ಲ. ರೊಕ್ಕ ಬಂದ್ರ ಸೊಕ್ಕ ಬರ್ತದಂತ, ಸೊಕ್ಕ ಬಂದ್ರ ಅಹಂಕಾರ ಬರ್ತದಂತ, ಅಹಂಕಾರ ಬಂತಪ್ಪ ಅಂತಂದ್ರ ಎಲೆ ಎಲೆ ಮಾನವ ಅಳಿಯಾಸೆ ಬೇಡವು, ಕಾಳ ಬೆಳದಿಂಗಳ ಸ್ಥಿರಿ ಸ್ಥಿರವಲ್ಲ, ಸಿರಿ ಸ್ಥಿರವಲ್ಲ. ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಇದನ್ನೆಚ್ಚಿ ಕೆಡಬೇಡ ಸಿರಿ ಎಂಬುದ. ಈ ಸಿರಿತನ ಅನ್ನೋದು, ಈ ಬಡತನ ಅನ್ನೋದು ಶಾಶ್ವತವಾಗಿರುವಂತಹ ಒಂದು ವಸ್ತುಗಳಲ್ಲಿವು, ವ್ಯಾಜ್ಯಗಳಲ್ಲಿವು. ಇವು ಒಮ್ಮೆ ಬಡತನ ಬರ್ತದೆ, ಒಮ್ಮೆ ಶ್ರೀಮಂತಿಕೆ ಬರ್ತದೆ, ಒಮ್ಮೆ ಬಡತನ ಬರ್ತದೆ, ಒಮ್ಮೆ ಶ್ರೀಮಂತಿಕೆ ಬರ್ತದೆ. ಕಾಲಚಕ್ರದಲ್ಲಿ ಎರಡು ತುಲನಾತ್ಮಕವಾಗಿದ್ದಾವೆ ವಿನಃ ನಾವು ಯಾರ ಕಡೆ ಹೆಚ್ಚಾಗಿತ್ತಂದ್ರ ಅದನ್ನ ನಾವು ಗಬಕ್ಕಂತ ಇಟ್ಕೊಂಡು ಬಿಡ್ತೀವಿ. ಯಾರ ವಾಪಸ್ ಕೊಟ್ಟವಾ ಅಂತ ಕಳಿಸಿದಾರನ ಯಾರು ಕಳಿಸಿಲ್ಲ. ಹಂಗ ಕಳಿಸಿದವ್ರು ಜಗತ್ತಿನೊಳಗೆ ಇತಿಹಾಸದೊಳಗೆ ಯಾರು ಇದ್ರೆ ಅದು ಬಸವಾದಿ ಶರಣರನ್ನುವಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕು. ವಾಪಸ್ ಕೊಟ್ಟವಾ ಅಂತ ಹೇಳಿದ್ರು. ಎಂತ ಕಲ್ಯಾಣ, ಎಂತ ನಮ್ಮಪ್ಪ ಬಸವಣ್ಣ. ಆ ಕಲ್ಯಾಣದೊಳಗಡೆ ಎಂತೆಂತ ಶರಣರಿದ್ರು. ಮೋಳಿಗೆ ಮಾರಯ್ಯ, ಕಂಬಾರ ಕಲ್ಲನ್ನ, ಕುಂಬಾರ ಗುಂಡಯ್ಯ, ಆಯ್ದಕ್ಕೆ ಮಾರಯ್ಯ, ಲಕ್ಕಮ್ಮ, ಎಲ್ಲಾ ಮಡಿವಾಳ ಮಾಚಯ್ಯ, ಹಡಪದ ಅಪ್ಪಣ್ಣ, ಬಹುರೂಪಿ ಚೌಡಯ್ಯ, ಬಹಳ ಲಕ್ಷದ ಮೇಲೆ 96,000 ಜನ ಶರಣರು. ಹೇಳಾಕನೆ 2 ದಿವಸ ಬೇಕಾಕೈತೆ ಅವ್ರ ಹೆಸರು ಹೇಳಾಕ. ನಾನು ಎಟ್ರಿ 1,96,000 ಜನ ಜಂಗಮರಿದ್ರಂತ, ಶರಣರಿದ್ರಂತ. ಎಲ್ಲಿ ಅಂತಪ್ಪ ಅಂದ್ರ ಮಹಾಮನೆಯ ಗುರುವಿನ ಗರಡಿ ಒಳಗಡೆ, ಬಸವಣ್ಣನವರ ಮಹಾಮನೆ ಒಳಗಡೆ, ಅನುಭವ ಮಂಟಪದೊಳಗಡೆ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಒಂದೊಂದು ಕಾಯಕ, ಎಲ್ಲರಿಗೂ ಒಂದೊಂದು ಸಾಂತ್ವನ, ಎಲ್ಲರಿಗೂ ಒಂದೊಂದು ನಿಷ್ಠೆ ಅಂತ ಕಾಯಕ ಪ್ರಜ್ಞೆನ ಬೆಳೆಸಿಕೊಂಡಿರುವಂತವ್ರು ಇನ್ನೋರು ಯಾರಪ್ಪ ಅಂತಂತಂದ್ರೆ ಒಕ್ಕಲಿಗ ಮುದ್ದಣ್ಣ. ಒಕ್ಕಲತನವನ್ನ ಮಾಡಿ ಬದುಕುವಂತವನು ಒಕ್ಕಲಿಗ ಮುದ್ದಣ್ಣ. ಬಹಳ ದೊಡ್ಡ ಶರಣ. ಸೊಲ್ಲಾಪುರದಲ್ಲಿರುವಂತ ಸಿದ್ದರಾಮೇಶ್ವರರ ತಂದೆ ಒಕ್ಕಲಿಗ ಮುದ್ದಣ್ಣ ಕಾಯಕವನ್ನ ಮಾಡಿ ಬದುಕುವಂತವನು. ಒಂದು ದಿನ ಅವನು ಸುದ್ದಿ ಆಯ್ತು, ಕಲ್ಯಾಣ ಸೊಲ್ಲಾಪುರ ಬರೀ 100 ಕಿಲೋಮೀಟರ್ ಐತಂತ. ಇನ್ನು ಕಾಶ್ಮೀರಕ್ಕೆ ಸುದ್ದಿ ಹತ್ತೈತಂತ, ಅಫ್ಘಾನಿಸ್ತಾನಕ್ಕೆ ಸುದ್ದಿ ಹತ್ತೈತಂತ, ಅಂಗ ವಂಗ ಕಳಿಂಗ ಎಲ್ಲಾ ರಾಜ್ಯಗಳಿಗೆ ಸುದ್ದಿ ಹತ್ತೈತಂತ. ಅಂಗ ವಂಗ ಕಳಿಂಗ ಏನು ಮುಂಬೈ ಪ್ರಾಂತ್ಯ, ಮದ್ರಾಸ್ ಪ್ರಾಂತ್ಯ ಅಂತ ಹೇಳ್ತಿದೀವಲ್ಲ ಅವಾಗ ಏನ್ ಕರೀತಾರೆ? ಅಂಗ ವಂಗ ಕಳಿಂಗ ಕರ್ನಾಟಕ ರಾಜ್ಯ ಅಂತ ಕರಿತಿದ್ರು. ಕರ್ನಾಟಕ ಅಲ್ಲ, ಕರ್ನಾಟಕ ರಾಜ್ಯ.
ಕಲ್ಯಾಣ ರಾಜ್ಯ ಅಂತ ಒಂದಿತ್ತು. ಕಲಚೂರಿ ವಂಶದ ಬಿಜ್ಜಳ ರಾಜ ಇದನ್ನ ಆಳ್ತಾ ಇದ್ದ. ಅದರಲ್ಲಿ ಪ್ರಧಾನಮಂತ್ರಿ ಆಗಿರುವಂತಹ ಗುರು ಬಸವಣ್ಣನವರು ಈ ಕಾಯಕ ಪ್ರಜ್ಞೆಯ ಸುದ್ದಿ ಸೊಲ್ಲಾಪುರಕ್ಕೆ ಹೋಯ್ತು. ಸೊಲ್ಲಾಪುರದ ಒಕ್ಕಲಿಗ ಮುದ್ದಣ್ಣ ಬಸವಣ್ಣವ್ರನ್ನ ಕಾಣ್ಲಿಕ್ಕೆ ಬರ್ತಾನೆ. ಬಸವಣ್ಣವ್ರು ನೋಡಾಕ ಬರ್ತಾನ. ಯಾರು? ಒಕ್ಕಲಿಗ ಮುದ್ದಯ್ಯ, ಒಕ್ಕಲಿಗ ಮುದ್ದಣ್ಣ ಬಸವಣ್ಣನವರನ್ನ ನೋಡ್ಲಿಕ್ಕೆ ಬರ್ತಾನೆ, ಕಾಣ್ಲಿಕ್ಕೆ ಬರ್ತಾನ. 100 ಕಿಲೋಮೀಟರ್ ನಡ್ಕೊಂತ ಪಾಪ ರೊಟ್ಟಿ ಗಂಟು ತಲಿ ಮ್ಯಾಲ ಇಟ್ಟುಕೊಂಡು ಬಗಲಾಗ ತತ್ರಾಣಿಗಂತ ಇರ್ತಿದ್ದು ಮೊದಲು. ಏನ್ರಿ ಮೊದಲು ಏನಿರ್ತಿದ್ದು? ತತ್ರಾಣಿಗಂತ ಇರ್ತಿದ್ದು. ಆ ತತ್ರಾಣಿ ಈಗ ಇಲ್ಲ. ಅದ್ರಾಗ ಏನ್ ಮಾಡ್ತಿದ್ರು, ಹೊಲಕ್ಕ ಅದಕ್ಕೆ ಸಣ್ಣ ಹಗ್ಗ ಕಟ್ಟಿ ಬಗಲಾಗ ಹಾಕೊಂಡು ಅದಕ್ಕೆ ಮ್ಯಾಲ ಒಂದು ಬಾಯಿ ಇರ್ತಿತ್ತು ಮಣ್ಣಿಂದು, ಅದನ್ನ ಹಾಕೊಂಡು ಹೊಲಕ್ಕೆ ಹೋಗಿದ್ರು. ಈಗ ಬಂದ ನೋಡ್ರಿ, ಇವ ದೊಡ್ಡ ತತ್ರಾಣಿಗಳು, ಮಾಡರ್ನ್ ತತ್ರಾಣಿ ಅದು, ಮಾಡರ್ನ್ ರೀ ಅವೆಲ್ಲ. ಈಗೆಲ್ಲ ಅವ ಬಂದಾವ. ಅದ್ರಾಗ ಬಿಸಿನೀರ್ ಇದ್ರು 14 ತಾಸು ಬೆಚ್ಚಗೆ ಇರ್ತದ ಅದ್ರಾಗ. ಅದ್ರಾಗ ಇನ್ನು ಕುಡಿದ್ರು ಬಹಳ ಡೇಂಜರ್. ಯಾಕಪ್ಪ ಅಂದ್ರೆ ಈಗ ಮಣ್ಣಿನ ತತ್ರಾಣಿ ಇಟ್ಕೊಳಕ್ ಹೋದ್ರ ಬ್ಯಾರೆ ನೋಡ್ತಾರ. ಇದಕ್ಕಿನ ಬಡತನ ಬಂದಂತ ಅನ್ನೋ ಲೆಕ್ಕಕ್ಕೆ ಮಂದಿ ಅದಾರ ಈಗ. ಈಗ ಮಣ್ಣಿಂದ ಯಾವ್ದು ಬಳಸೋದಿಲ್ಲ. ಹಿಂದ ಪರ್ಯಾಣ ಅಂತ ಇರ್ತಿದ್ವು, ಇರ್ತಿದ್ವಲ್ರಿ, ಮುಚ್ಚಳ ಅಂತ ಇರ್ತಿದ್ವು. ಮುಚ್ಚಳದಾಗ ದೀಪ ಹಚ್ತಿದ್ರು, ಮಣ್ಣಿನ ಇದ್ರಾಗ ದೀಪ ಹಚ್ತಿದ್ರು. ಈಗೇನ ದೀಪ ಹಚ್ಚೋದು ಅಲ್ಯೂಮಿನಿಯಂದಾಗ ದೀಪ ಹಚ್ತಾರ, ಎದೆದ್ರಾಗ ದೀಪ ಹಚ್ಚಿಬಿಡ್ತಾರೆ. ಮಣ್ಣಿನ ಪಣತಿಯೊಳಗ ಊಟ ಮಾಡ್ತಿದ್ರು ಹಿಂದಿನ ಕಾಲದೊಳಗ ಮಾಡ್ತಿದ್ರಲ್ರಿ. ಎಷ್ಟೋ ಮಂದಿ ಮಣ್ಣಿಂದ್ರಾಗ ಊಟ ಮಾಡಿದವ್ರ ಅದ್ರಿ, ಅದ್ರಾಗ ಊಟ ಮಾಡ್ತಿದ್ರು. ಇನ್ನ ಮೊದಲ ಗಲ್ಲೆಗಳು ಅಂತ ಇರ್ತಿದ್ವು, ಮಣ್ಣಿನ ಗಲ್ಲೆಗಳು, ಅದ್ರಾಗ ರೊಕ್ಕ ಹಾಕ್ತಿದ್ರಿ. ಶುಕ್ರವಾರಕ್ಕೊಮ್ಮೆ ಸೋಮವಾರಕ್ಕೊಮ್ಮೆ ಏನ್ ಮಾಡ್ತಿದ್ರಿ, 2-2 ರೂಪಾಯಿ 5 ರೂಪಾಯಿ ಹಾಕಿ ಯುಗಾದಿ ದಿನ ಹೊಡಿತಿದ್ರ ಅದನ್ನ. ಯುಗಾದಿ ದಿನ ಒಡದ ಏನ್ ಮಾಡ್ತಿದ್ರಿ, ಅದ್ರ ಎಟ್ಟಾಗ ಎನಿಸಿ ಏನಾರ ಮನಿಗಾಗ್ಲಿ ಅಂತ ಒಂದು ಖರೀದಿ ತರ್ತಿದ್ರು. ಹೆಂಗ್ಯಾಂಗ ಮಜಾ ನಡೀತಪ್ಪ ಅಂತಂತಂದ್ರ ಶರಣರ್ನ ಈ ದುಷ್ಟ ಮಂದಿನ ದಾರಿಗೆ ತರಾಕ, ದುಷ್ಟ ಮಂದಿನ ದಾರಿಗೆ ತರಾಕ ಬಸವಣ್ಣವ್ರು ಎಂತ ಲೀಲೆಗಳನ್ನು ತೋರಿಸಿದ್ರಪ್ಪ ಅಂತಂತಂದ್ರೆ, ಒಂದೊಂದಕ್ಕೂ ಕಣ್ಣು ಹಾಯಿಸಿದ್ರ ಜನ್ಮ ಪಾವನ ಆಗಿ ಹೋಗ್ತದೆ. ಹಂಗ ಒಕ್ಕಲಿಗ ಮುದ್ದಣ್ಣ, ಒಕ್ಕಲತನವನ್ನು ಮಾಡುವಂತ ಒಕ್ಕಲಿಗ ಮುದ್ದಣ್ಣ ಬಸವಣ್ಣವ್ರನ್ನ ಭೇಟಿಯಾಗಾಕ್ ಬಂದಿದ್ದ. ಭೇಟಿಗಾಕ ಹೆಂಗ್ ಬಂದಿದ್ದಪ್ಪ ಅಂದ್ರೆ ತತ್ರಾನಿಗೆ ಹಾಕೊಂಡು ಒಂದು ಮುಚ್ಚಳ ಇಟ್ಕೊಂಡು, ಮುಚ್ಚಳದಾಗ ಒಂದ್ 10 ರೊಟ್ಟಿ ಇಟ್ಕೊಂಡು, ಒಂಚೂರು ಜುಣಕದ ಪಲ್ಯ ಅಂತಿತ್ ನೋಡ್ರಿ, 3 ದಿನ ಇರ್ತಿತ್ತದ ಅವಾಗ ಒಂದ್ ಮಾಡಿದ್ರು ಇರ್ತಿತ್ತಲ್ರಿ. ಆ ಜುಣಕದ ಪಲ್ಯ ಚಕಳಿ ಕೊರಿತೀರಿ ನೋಡ್ ನೀವು, ತಗೊಂಡು ಬಂದಿದ್ದ. ತಗೊಂಡು ಬಂದಾಗ ಅಲ್ಲಿ ಬಂದ ಮಹಾಮನೆಗೆ ಬಸವಣ್ಣವ್ರ ಬಾಗಿಲಿಗೆ ಸಂಗಯ್ಯ ಅನ್ನುವಂತ ಒಬ್ಬ ದ್ವಾರಪಾಲಕಿದ್ದ, ಮುಗ್ಧ ಸಂಗಯ್ಯ. ಬಸವಣ್ಣವ್ರು ಆಗ ರಾಜ್ಯ ದರ್ಬಾರನ್ನ ಮುಗಿಸಿ, ರಾಜಕೀಯ ಸಭೆಯನ್ನ ಮುಗಿಸಿ ಬಂದು ಮಲ್ಕೊಂಡಿದ್ರು. ಏ ಯಾರಪ್ಪ ನೀನು ಅಂದ. ಒಂದಿಟ ಗತ್ತಿರ್ತದ ಅವ್ರು, ಪ್ರಧಾನಮಂತ್ರಿ ಬಾಗಿಲಕಾಯಿ ಅವ್ರ ಅಂದ್ರ ಗತ್ತಿರ್ತದ.
ಯಾರಪ್ಪ ನೀನು? ಹಿಂಗಿಂಗ ನಾ ಒಕ್ಕಲಿಗ ಮುದ್ದಣ್ಣ, ಸೊಲ್ಲಾಪುರದಿಂದ ಬಂದಿದ್ದೀನಿ, ನಾನು ಬಸವಣ್ಣವ್ರು ನೋಡ್ಬೇಕಲ್ಲ. ಏ ನಿಮ್ಮಂತವ್ರು 100 ಮಂದಿ ಹರ್ಯಾಗಿಂದ ರಾತ್ರಿ ಮಟ್ಟ ಬಂದ್ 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 ಹೊಕ್ಕಾರ, ಅಪ್ಪನವರು ಮಲಿಗ್ಯಾರ, ವಿಶ್ರಾಂತಿ ಒಳಗದಾರ ಅಂದ್ರ ಎಂತವ್ರು ಬಂದ್ರು ಬಸವಣ್ಣವರು ಅವ್ರಿಗೆ ದರ್ಶನ ಕೊಡ್ತಾರಂತ ನಾನು ಕೇಳಿದ್ನಲ್ಲ, ನನಗ್ಯಾಕೆ ಹಿಂಗ್ ಮಾಡಿದ್ರು ಅಂತ ಹೇಳ. ನನ್ನ ಇಲ್ಲ, ಈಗ ಭೇಟಿ ಆಗೋದಿಲ್ಲ ಅವರು, ಅಪ್ಪನವ್ರಿಗೆ ಆಸರ್ಕಿ ಬ್ಯಾಸರ್ಕಿ ಇಲ್ಲೇನ, ನೀ ಹೋಗ್ ಅಂತಂದ. ಬಸವಣ್ಣವ್ರಿಗೆ ಆಸರ್ಕಿ ಬ್ಯಾಸರ್ಕಿ ಇಲ್ಲೇನ, ನಾಳೆ ಬಂದ. ಇಲ್ಲಪ್ಪ, ನಾನು ಎಷ್ಟು ಗಾವುದರಿ, 100 ಗಾವುದ, 1 ಲಕ್ಷಕ್ಕ 1 ಲಕ್ಷ ಗಾವುದ ಅಂತ ಕರಿತಿ, ಅಷ್ಟು ದೂರ ನಡ್ಕೊಂಡ ಬಂದಿದ್ದೇನೆ ನಾನು, ನನಗ ನೀನು ಹಿಂಗ್ ಮಾಡ್ತೀಯಲ್ಲ. ಸಿಟ್ಟು ಮಾಡ್ಕೊಂಡು ಹೋದ್ರ ಒಕ್ಕಲಿಗ ಮುದ್ದಣ್ಣ ಬಸವಣ್ಣವರು ಹೇಳುವಂತ ಸಮಯ ಸಂಜೆಕ್ಕ ಹೋಗಿ ಮುಗ್ಧ ಸಂಘ ಎಬ್ಸಾಕ್ ಹೋಗ್ತಾನ. ಬಸವಣ್ಣವರು ಹೃದಯದೊಳಗ ಪ್ರಾಣ ಇಲ್ಲೇ ಇಲ್ಲ, ಸುಮ್ಮನ ಮಲಗ್ಯಾರ, ಹೃದಯ ಬಡಿಯಾಕತ್ತೈತಿ, ಉಸಿರಾಡಕತ್ತಾರ, ಎಳಾಕ್ ತಯಾರಿಲ್ಲ. ನೀಲಮ್ಮ ಬಂದ್ಲು, ಬಸವಣ್ಣವ್ರು ನೆಪ್ಸಿದ್ಲು, ಬಸವಣ್ಣವ್ರು ಹೇಳಲಿಲ್ಲ. ಆಮೇಲೆ ಅವ್ರ ಅಕ್ಕ ಅಕ್ಕನಾಗಮ್ಮ ಬಂದ್ಲು, ಬಸವಣ್ಣವ್ರು ನೆಪ್ಸಿದ್ರು, ಹೇಳಲಿಲ್ಲ. ನುಲಿಯ ಚಂದಯ್ಯ ಬಂದ, ಬಸವಣ್ಣವ್ರು ನೆಪ್ಸಿದ, ಹೇಳಲಿಲ್ಲ. ಹಡಪದ ಅಪ್ಪಣ್ಣ ಬಂದ, ಬಸವಣ್ಣವ್ರು ನೆಪ್ಸಿದ, ಹೇಳಲಿಲ್ಲ. ಚನ್ನ ಬಸವಣ್ಣವ್ರು ಬಂದು ಹೇಳ್ತಾರೆ, ಅಪ್ಪನವ್ರು ಬೆಟ್ಟಿಗೆ ಯಾರಾದ್ರೂ ಬಂದಿದ್ರು ಹೊಳ್ಳಿ ಕಳಿಸಿದೇನಪ್ಪ ನೀನು ಅಂತ ಕೇಳಿದಾಗ, ಹೌದೌದೌದು, ಒಬ್ಬ ಒಕ್ಕಲಿಗ ಮುದ್ದಯ್ಯ ಅಂತ ಬಂದಿದ್ದ, ಸೊಲ್ಲಾಪುರದಿಂದ ಬಂದಿದ್ದ ಅಂತೆ, ಅವನ ನಾನು ಬೈದ್ ಕಳಿಸ್ಬಿಟ್ಟೆ. ಅಯ್ಯೋ ಮೂರ್ಖ, ಭಕ್ತ ಹೃದಯದ ಭಾಗ್ಯ ಜ್ಯೋತಿ ಬಸವಣ್ಣ, ಕಲ್ಯಾಣದ ಜ್ಯೋತಿ ಬಸವಣ್ಣ ಅಂತ ಭೆಟ್ಟಿಯಾಗಿ ದರ್ಶನ ಮಾಡ್ಕೊಂಡು ಬಂದಿರುವಂತಹ ಅಂತ ಪ್ರಾಮಾಣಿಕ ಭಕ್ತ ಒಕ್ಕಲಿಗ ಮುದ್ದಣ್ಣ ಅವ್ ಏನ್ ತಂದಿದ್ದಪ್ಪ ಅಂತಂದ್ರ ಬಸವಣ್ಣವ್ರಿಗೆ ಪ್ರಸಾದ ಅಂತ ಹೇಳಿ ತನ್ನ ಪ್ರಸಾದ ಅಲ್ಲದ ಪುಂಡಿ ಪಲ್ಯ ರೊಟ್ಟಿ ತಂದಿದ್ದ. ಬಸವಣ್ಣವ್ರಿಗೆ ತಿನ್ನಿಸ್ಬೇಕಂತ ಹೇಳಿ ಪುಂಡಿ ಪಲ್ಯ ರೊಟ್ಟಿ ಕಟ್ಕೊಂಡು ಬಂದು ತಂದಿದ್ದ. ಒಳ್ಳೆ ಕಳಿಸ್ಬಿಟ್ಟ. ಇವ್ ಒಕ್ಕಲಿಗ ಮುದ್ದಣ್ಣಗ್ ಮೂಗಿನ ತುದಿ ಮ್ಯಾಲ ಸಿಟ್ಟ ಹೊಂಟ ಬಿಟ್ಟು ನೋಡ್ರ, ಬಾರ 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 ಬಾರ, ಭೇಟಿ ಆಗುದು ಬೇಡ, ಇವ್ರ ಸವಾಸು ಬೇಡ, ಇವ್ರ ಸಂಪರ್ಕ ಬೇಡ ಅಂತ ವಾದ. ಈ ಕಡೆ ಮಹಾಮಣಿಯಲ್ಲಿ ಬಸವಣ್ಣನವ್ರು ಒಂದು ದಿನ ಕಳೀತು, 2 ದಿನ ಕಳೀತು, ಶವ ಮಲಿಗದಂಗ ಮಲಿಗ್ಯಾರ, ಎಚ್ಚರನೇ ಇಲ್ರಿ. ಅಯ್ಯೋ ಏನಾತು ಅಂತ ಹೇಳಿ ವೈದ್ಯರನ್ನ ಕರೆಸಿದ್ರು, ಪಂಡಿತರನ್ನ ಕರೆಸಿದ್ರು, ಪಾಮರನ್ನ ಕರೆಸಿದ್ರು. ಆದ್ರ ಅವ್ರೇನ್ ಬಸವಣ್ಣವ್ರು ಹೇಳಾಕ ಉಸಿರು ಆಡಾಕತ್ತೈತಿ, ಆದರೆ ಪ್ರಜ್ಞೆ ಇಲ್ಲ ಬಸವಣ್ಣನವರಿಗೆ. ನೀಲಮ್ಮ ಹೇಳಿದ್ಲು, ಅಪ್ಪ ಅವ್ ಯಾರು ಕಳಿಸಿದ ಅವನ ಹೆಸರು ಗೊತ್ತಿದ್ರ ನಾವು ಹುಡಿಕೊಂಡ್ ಬರೋ ನಡೆಯೋ ಮಾರಾಯ ಅಂತ. ನೀಲಮ್ಮ, ಗಂಗಮ್ಮ, ಮಡಿವಾಳ ಮಾಚಯ್ಯ ಎಲ್ಲಾರು ಹುಡ್ಕಾಕ್ ಹೋದ್ರು. ಹುಡ್ಕಾಕ್ ಹೋದಾಗ ಅಲ್ಲಿ ನೋಡಿದ್ರು, ಇಲ್ಲಿ ನೋಡಿದ್ರು, ಕುದುರೆ ಆನಿ ಒಂಟಿ ಎಲ್ಲ ಹುಡ್ಕಾಕ್ ಹೋದವನು. ಹುಡ್ಕಾಕ್ ಹೋದಾಗ ಏನ್ ಮಾಡಿದಪ್ಪ ಅಂದ್ರೆ, ಒಂದು ಬೇವಿನ ಗಿಡ ಇತ್ತು ಹೊಲದಾಗ, ಮನಗಂಡ ಜ್ವಾಳ ಬೆಳೆದಿದ್ರು. ಆ ಜ್ವಾಳದ ಮುಂದೆ ಕುಂತ್ಕೊಂಡು ಪತ್ರಾನಿಗೆ ಮುಂದೆ ಇಟ್ಟುಕೊಂಡ ಇವ ಏನ್ ಮಾಡಾಕತ್ತಿದ್ದ, ತನಗ ಕಟ್ಟಿರುವಂತ ಸಿಂಗ ಯಾವ್ದ್ರದು ಹಿಟ್ಟಿನ ಪಲ್ಯ ಚಕ್ಕಳಿ, ಜುನುಕದ ಚಕ್ಕಳಿ, ರೊಟ್ಟಿ ಆ ಬಸವಣ್ಣವ್ರಿಗೆ ಇಟ್ಟದ್ದನ್ನ ಹಂಗ ಇಟ್ಕೊಂಡಿದ್ದವ. ಅದು ಬಸವಣ್ಣವ್ರು ಕಟ್ಕೊಂಡು ಬಂದಾರ ಅಂತ ಗೊತ್ತಾದ ಕೂಡ ಅದು ಬಳಸಿರ್ಕಿಲ್ಲ, ಅದೇನೋ ಆಗಿರ್ಕಿಲ್ಲ. ಅಷ್ಟು ಭಕ್ತಿಯಿಂದ ಮಾಡ್ಕೊಂಡು ಬಂದಿದ್ದವ.
ಬಂದಾಗ ಅಲ್ಲಿ ಸಿಗತಾನ. ಸಿಕ್ಕಾಗ ಹಡಪದಪ್ಪನ ಹೋಗಿ ಕೇಳ್ದ, ಏನಪ್ಪ ಒಕ್ಕಲಿಗ ಮುದ್ದಯ್ಯ ಅಂದ್ರ ನೀನ? ನಾನ ರೀ ಅಂದ. ಅಂದಾಗ ಮತ್ ಮಹಾಮನೆಗೆ ಬಂದು ಹೊಳ್ಳವಾದ, ಏ ಅದಕ್ಕೇನ್ರಿ ಬಾಗಲಾಗ ನಿಂತಿರ್ತದ ನೋಡ ಸಂಗಯ್ಯ ಅಂತ ಹುಚ್ಚ, ಅದಕ್ಕೇನ್ ಸ್ವಾದ ಸ್ವಟ್ಯ ಏನ್ ಅದಕ್ಕೆ ನನ್ನ ಹೊಳ್ಳಿ ಕಳಿಸ್ತು. ಹೌದಪ್ಪ, ನೀ ಹೊಳ್ಳಿ ಬಂದದಕ್ಕ ಅಲ್ಲಿ ಬಸವಣ್ಣವ್ರ ಪ್ರಾಣ ಇಲ್ಲ, ಅಲ್ಲಿ ಪ್ರಾಣ ಇಲ್ಲ ಅಂತಂದಾಗ, ಇಲ್ಲ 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 ನಾವ್ ಹಕ್ಕಿನ ಮುಂದ ಅಂತೇಳಿ ಮತ್ತೆ ಕಾಣ್ಲಾರ್ದಾಗ ದಡ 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 ಹೋಗಿ ಗುಡ್ಡದ ಮೇಲೆ ದಡಕನ ಜಿಗದಾನ ಹೋಗ್ಬಿಟ್ಟ. ಹೋದಾಗ ದಡಕನಿಂದ ಜಿಗಿತಾನಲ್ರಿ, ಅಲ್ಲಿ ಪ್ರಾಣ ಇರ್ಲಾರ್ದಂತ ಮಲಗಿರುವಂತ ಬಸವಣ್ಣವ್ರು ಗಬಕನ ಹಿಡ್ಕೊಂಡ್ರ ಅವನು. ಬಸವಣ್ಣವ್ರು ಹಿಡ್ಕೊಂಡು, ಓ ನಮ್ಮ ಸಂಗಯ್ಯಗ ಬುದ್ಧಿ ಇಲ್ಲಪ್ಪ, ಒಕ್ಕಲಿಗ ಮುದ್ದನ್ನ, ನೀನು ಪುಂಡಿ ಪಲ್ಯ ರೊಟ್ಟಿ ತಿನ್ನಾಕ ನಾ ಇಲ್ಲಿ ಮಠ ಬಂದು ನಿನ್ ಗುಡ್ಡಕ್ಕಾಗಿ ದಾರಿ ಕಾದಿದ್ದೆ, ಬಾ ಇಬ್ರು ಕೂಡಿ ಪುಂಡಿ ಪಲ್ಯ ರೊಟ್ಟಿ ತಿನ್ನೋಣ ಅಂತ ಹೇಳಿ ಬಸವಣ್ಣನವರು ಮತ್ತೆ ಒಕ್ಕಲಿಗ ಮುದ್ದನ್ನ ಪುಂಡಿ ಪಲ್ಯ ರೊಟ್ಟಿ ತಿಂದ ವಿಶ್ರಾಂತಿ ಪಡಿತಾ ಇದ್ರು. ಮತ್ತೆ ಬಸವಣ್ಣವರು ಅದೃಶ್ಯರಾಗ್ತಾರೆ ಪುಂಡಿ ಪಲ್ಯ ರೊಟ್ಟಿಯನ್ನ ತಿಂದು. ಅದಕ್ಕೆ ಅಲ್ಲಿರ್ಪ ಸಂಗಯ್ಯ ನಿಲ್ಲಿಲ್ಲವೇ, ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಕರದಲ್ಲೇ ಬರ್ತಾನಂತ ಬಸವಣ್ಣ, ನೆನದಲ್ಲೇ ಇರ್ತಾನಂತ. ಅದಕ್ಕೆ ಶರಣಾರ ನೆನೆದಾರ ಸರಗಿಯ ಇಟ್ಟಂಗ. ಮಲ್ಲಿಗೆ ಇದ್ದಾಗ ಮುಳ್ಳೇಕೆ ಮುಡಿಯಿತು ಕಲ್ಯಾಣದಲ್ಲಿ ಬಸವಣ್ಣ, ಕಲ್ಯಾಣದಲ್ಲಿ ಬಸವಣ್ಣ ಇದ್ದಾಗ ನೀ ಕಲ್ಲಿಗೇಕೆ ಕೈಯ ಮುಗಿಯುತ್ತಿ ಅಂತ ಹೇಳಿದ್ರು. ಅದಕ್ಕಾಗಿ ಶರಣ ಬಂಧುಗಳೇ ನೋಡ್ರಿ, ಇನ್ನು ನೀಲಮ್ಮ ನಾಗಮ್ಮ ಓಡಿ ಬಂದು ಗುಡ್ಡದ ಕೆಳಗೆ ಬರ್ತಾರ. ಅವ ಅಪ್ಪನವ್ರ ಜೊತೆ ಪ್ರಸಾದ ಮಾಡಿ ಆರಾಮ ಮಲ್ಕೊಂಡು ಬಿಟ್ಟಿದ್ದಾನೆ ಒಕ್ಕಲಿಗ ಮುದ್ದನ್ನ. ಮಲ್ಕೊಂಡಾಗ ನೀಲಮ್ಮ ಬಂದು ಅವನ ಪಾದ ಹಿಡ್ಕೊಂಡ್ಲು, ಆಮೇಲೆ ಅಕ್ಕ ನಾಗಮ್ಮ ಬಂದು ಅವನ ಪಾದ ಹಿಡ್ಕೊಂಡ್ಲು. ಹಿಡ್ಕೊಂಡು ಏನ್ ಹೇಳ್ತಾರಪ್ಪ ಅಂದ್ರ, ಯಪ್ಪ ನೀ ಅಲ್ಲಿ ನಮ್ಮ ಮುಗ್ಧ ಸಂಗಯ್ಯ ತಪ್ಪು ಮಾಡ್ಯಾನ, ಕ್ಷಮಾ ನಾವು ಕೇಳಾಕತ್ತೀವಿ ಅವನ್ ಪರವಾಗಿ, ನೀ ಮಹಾಮನಿಗೆ ಬಾ. ಏ ನಾ ಏನ್ ಬರಂಗಿಲ್ಲ ಅಲ್ವಾ, ಯಾಕಂದ್ರೆ ಇಲ್ಲಿ ದರ್ಶನ ಊಟ ಗೀಟೆಲ್ಲ ಆಗೈತಿ. ಲೀಲಾ ಬಾಳ ದೊಡ್ಡದು ಗುರುವಿಂದು. ದರ್ಶನ ಆದ ಮೇಲೆ ಅಲ್ಲಿ ಗೊತ್ತಾಯ್ತು. ಗೊತ್ತಾಗಿರುವಂತ ಸಂದರ್ಭದೊಳಗ ನಾ ಏನ್ ಬರಂಗಿಲ್ಲ ಅಂದ. ನೀ ಬರದ್ರ ನೋಡಪ್ಪ, ನಾವು ಇಲ್ಲೇ ಪ್ರಾಣ ಬಿಡ್ತೀವಿ, ಪ್ರಾಣ ಇಲ್ಲ ಬಸವಣ್ಣವ್ರದಲ್ಲಿ, ಸುಮ್ ಮಲ್ಕೊಂಡಾರ ಅಂತ ಹೇಳಿದಾಗ ಹೌದಾ ನಡಿ ಅಂತ ಹೇಳಿ ಅವನನ್ನ ಇದ್ರೊಳಗೆ ಕರ್ಕೊಂಡು ಬಂದ್ರು. ಕುದುರೆ ಮೇಲೆ ಕುಂಡ್ರಿಸ್ಕೊಂಡ ಮಹಾಮನೆಗೆ ಕರ್ಕೊಂಡು ಬಂದಾಗ ಬಸವಣ್ಣವ್ರು ಮಲ್ಕೊಂಡಿರ್ತಾರ ಒಂದು ಮಂಚದ ಮೇಲೆ. ಯಪ್ಪಾ ಅಂದ, ಯಪ್ಪಾ ಅಂದ, ಮೂರ್ ಸಲ ಯಪ್ಪಾ ಅಂತಂದ. ಬಾ ಒಕ್ಕಲಿಗ ಮುದ್ದನ ಅಂತ ಗಬುಕಿನ ಬಸವಣ್ಣವ್ರು ಎದ್ದು ಅವ್ನ್ ದರ್ಶನ ಕೊಡ್ತಾ ಇದ್ದಾರ. ಏನಪ್ಪಾ ನಿನ್ನ ಲೀಲಾ, ಏನಪ್ಪಾ ನಿನ್ನ ಲೀಲಾ, ಅಪ್ಪ ನಾವು ಪುಂಡಿ ಪಲ್ಯ ರೊಟ್ಟಿ ತಿನ್ನೋದು ಮತ್ತೆ ಯಾಕೆ ಲೀಲಾ ತೋರಿಸಿ ಮತ್ತೆ ಇಲ್ಲಿ ಬಂದು ಮಲ್ಕೊಂಡಿಲ್ಲ ನೀನು. ಅಲ್ಲಿ ವಾದದ ಸೂಕ್ಷ್ಮ ಶರೀರ, ತಂದೆ ತಾಯಿಯಿಂದ ಬಂದ ಶರೀರ ಇಲ್ಲಿತ್ತು, ಅಲ್ಲಿ ಸೂಕ್ಷ್ಮ ಶರೀರ ಹೋಗಿತ್ತು. ಅವತ್ತ ಅವ ಏನಾದಪ್ಪ ಅಂದ್ರ ಬಸವ ಶರಣಾಗಿ ಕೊಳ್ಳಾಗ ಲಿಂಗ ಕಟ್ಟಿಕೊಂಡು ಏನಾದ ಇನ್ನೊಂದು ಮಾಡ್ತಾರ ಅವ್ರು. ಬಸವಣ್ಣವ್ರು ದಾಸೋಹದೊಳಗ ದಿನ ದಾಸೋಹ. ಆ ದಾಸೋಹದೊಳಗ ಹೆಂಗಪ್ಪ ಅಂತಂತಂದ್ರ ಲಿಂಗ ಇದ್ದವ್ರಿಗೆ ಮಾತ್ರ ದಾಸೋಹ ಮಾಡ್ತಿದ್ರು. ಕೊಳ್ಳಾಗ ಲಿಂಗ ಇರ್ಲಾರ್ದವ್ರಿಗೆ ದಾಸೋಹ ಇಲ್ಲ ಅಲ್ಲಿ. ಹನಿ ಮ್ಯಾಲ ವಿಭೂತಿ ಇಲ್ಲದಾರ್ದವ್ರಿಗೆ ದಾಸೋಹ ಇಲ್ಲ ಅಲ್ಲಿ.
ಒಂದ್ ಮೂರ್ನಾಲ್ಕು ಮಂದಿ ಕಿಡಿಗೇಡಿಗಳು ಏನ್ ಮಾಡ್ರಪ್ಪ ಅಂತಂತಂದ್ರ ಕೆಂಪ್ ಅರ್ಬ್ಯಾಗ ಕೊಳ್ಳಾಗ ಸಣ್ಣ ಬದ್ನಿಕಾಯಿ ಮಿಡಿಗಳನ್ನ ಕಟ್ಕೊಂಡ್ ಬಂದು ಊಟಕ್ಕೆ ಕುಂತ್ರಲ್ಲಿ. ಏನ್ ಮಾಡಿದ್ರು? ಬದ್ನಿಕಾಯಿ ಮಿಡಿಗಳನ್ನ ಕಟ್ಕೊಂಡ ನೋಡು ನಡಿ, ಬದ್ನಿಕಾಯಿ ಕಟ್ಕೊಂಡ ಹೋಗೋಣ, ಮೋಸ ಮಾಡೋಣ ಅವ್ರಿಗೆ, ಇವು ಲಿಂಗ ಅಲ್ಲ ಬದನಿಕಾಯಿ ಅಂತ ಅನ್ನಾನ. ಬಸವಣ್ಣವ್ರು ಏನ್ ಮಾಡ್ತಿದ್ರು, ಹಿಂಗ್ ಕೊಳ್ಳಾಗ ಲಿಂಗ ಮುಟ್ಟಿ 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 ಹೋಗ್ತಿದ್ರು. ಎಲ್ಲಾ ಶರಣ ಪ್ರಸಾದ ಕೊಂಡಿರ್ತಿದ್ರು, ಎಲ್ಲಾರು ಹಿಂಗ್ ಟಚ್ ಮಾಡೋದು ಹೋಗೋದು ಮಾಡ್ತಾ ಹೋಗ್ತಿದ್ರು. ಪರುಷ ಹಸ್ತಾ ಇತ್ತು ಇವರಿಗೆ ಗೊತ್ತಲ್ರಿ. 4 ಮಂದಿಗೆ ಇವ್ರ ಕೈಕಾಲು ನಡಗಾಕತ್ತು, ಮುಟ್ಕೋ ಅಂತ ಬಂದ್ರ ಕೈಕಾಲು ನಡಗಾಕತ್ತು. ಬಂದಾಗ ಏನಾಯ್ತಪ್ಪ ಅಂತಂತಂದ್ರೆ ಬಾ ಏನಂತಾರ, ಬದ್ನಿಕಾಯಿ ಮುಟ್ಟಿದ್ರ ಕೈ ಗೊತ್ತಾಕತ್ತಲ್ರಿ ಅದು. ಬಸವಣ್ಣವ್ರು ಮುಟ್ಕೊಂತ ಮುಟ್ಕೊಂತ ಹೋದ್ರು, ಕಣ್ಣು ಮುಚ್ಚಿ ಮುಟ್ಕೊಂತ ಎಲ್ಲಾರು ಮುಟ್ಕೊಂತ ಮುಟ್ಕೊಂತ ಹೋದ್ರು. ಮುಟ್ಕೊಂತ ಹೋದ ಮ್ಯಾಲ ಹಿಂದಿಂದಾಗ ಒಂದು ಪದ್ಧತಿ ಇತ್ತು. ಏನ್ ಪದ್ಧತಿ ಅಂದ್ರೆ, ಗುಂಡಗಾಡಿಗಿಂದ ಲಿಂಗ ತೆಗೆದು ಊಟ ಮಾಡೋ ಮುಂದ ಲಿಂಗಕ್ಕೆ ಹಿಂಗ ಎಡೆ ಹಿಡಿದು ಆ ನೀರನ್ನು 3 ಸಾರಿ ಹಿಂಗೆ ಸಿಪ್ಕೊಂಡು ವಾಪಸ್ ಇಟ್ಕೋತಿದ್ರು. ಈ ದೇವಕಾರ್ಯ ಮಾಡೋ ಮುಂದದು ಮಾಡ್ತಿರ್ರಿ ಮೊದಲು. ಏನು ಮಾಡ್ತೀರೇನು? ಮಾಡ್ತೀರಿ ಈಗೂ ಇಲ್ಲ, ಅವೆಲ್ಲ ಹೋಗ್ಯಾವ ಬಿಡ್ರಿ, ಎಲ್ಲ ಹೋಗೇ ಬಿಟ್ಟು. ದೇವಕಾರ್ಯ ಮಾಡೋ ಮುಂದ ಲಿಂಗ ತೆಗೆದು ಏನ್ ಮಾಡ್ತಿದ್ರು, ಅದನ್ನ ಹಿಂಗ ತಗೊಂಡ ಬಾಯಾಗ ನೀರ್ ಹಾಕೊಂಡು ಗುರು ಪಾದದಕ್, ಲಿಂಗ ಪಾದದಕ್, ಜಂಗಮ ಪಾದದಕ್ ಅಂತ ಹಾಕೊಂಡ ತಕ್ಷಣ ಇಟ್ಕೋತಿದ್ರು. ಇನ್ನು ಪ್ರಸಾದ ಮಾಡೋಕ್ಕಿಂತ ಮುಂಚಿತವಾಗಿ ಎಲ್ಲಾರು ಲಿಂಗ ತೆಗಿಯಾಕತ್ರ ಶರಣರೊಳಗ. ಇವ್ ಬದ್ನಿಕಾಯಿ ಕಟ್ಕೊಂಡ ಲಿಂಗ ಎಲ್ಲಿ ತೆಗಿಬೇಕು ಅಂಜಿದ್ರು ಇವು ಎಲ್ಲಾರು ಇವ್ರ ಕಡೆ ನೋಡಾಕತ್ತ, ತೆಗಿರೋ ಲಿಂಗನ. ಸಂಗಯ್ಯ ಅವ ಬಾಳ ಒಂಡ ಮನುಷ್ಯ ರೀ, ಅವ್ನು ಹೊಳ್ಳಿ ಕಳ್ಸಿದ್ದ, ಇಲ್ಲಿ ಕೈಯಾಗ ಬಡಿಗಿಡ್ಕೊಂಡು ತೆಗಿರೋ ಲಿಂಗನ ಅಂತಂದ. ಬಾಳ ಒಂಡ ಮನುಷ್ಯ ಮುಗ್ಧ ಸಂಗಯ್ಯ, ಅವ್ ಮಾತಾಡಕತ್ತ ಅಂತಂದ್ರ ಜಗತ್ ಉಳಿತಿರ್ಕೆಲ್ಲ ಗಪ್ ಇದ್ದಂದ್ರ ಒಟ್ಟ ಮಾತಾಡಂಗಿಲ್ಲ ಅಂತ ಹುಚ್ಚ ಸಂಗಪ್ಪ. ಅವ ಒಂದ್ ವಚನ ಬರ್ದ ನೋಡ್ರಿ, ಇದೆಲ್ಲಾರು ಬಹಳ ಬಸವಣ್ಣವ್ರ ವಚನ ಅಂತ ತಿಳ್ಕೊಂಡಾರ. ನಮ್ಮೂರ್ ಶಿಖಾಮಣಿಗಳ ಹಿಂಗ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಕಂಚು ಹಿತ್ತಾಳೆಗಳ ತಾಮ್ರಗಳಲ್ಲಿ ಮಾಡಿರೋ ದೇವರಲ್ಲ, ಕಾಶಿ ರಾಮೇಶ್ವರ ಗೋಕರ್ಣ ಮೊದಲಾದ ತೀರ್ಥ ಕ್ಷೇತ್ರಗಳಲ್ಲಿರುವ ದೇವರು ದೇವರಲ್ಲ, ತನ್ನ ತಾನಾರೊಂದು ತಿಳಿದೊಡೆ ತಾನೇ ದೇವ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಇದು ಮುಗ್ಧ ಸಂಗಯ್ಯನ ವಚನ. ಇದು ಅಪ್ರಮಾಣ ಕೂಡಲ ಸಂಗಮ ದೇವ ವಚನ ಅಂಕಿತ. ಇದು ಬಸವಣ್ಣವ್ರ ವಚನ ಅಂತ. ಬಸವಣ್ಣವ್ರ ವಚನ ಅಲ್ಲಿದು. ಇದು ಯಾರ ವಚನಪ್ಪ ಅಂತಂದ್ರೆ ಮುಗ್ಧ ಸಂಗಯ್ಯನ ವಚನ ಇದು. ಅದಕ್ಕಾಗ ಮುಗ್ಧ ಸಂಗಯ್ಯ ಹೆಂಗಪ್ಪ ಅಂತಂತಂದ್ರ ಒಮ್ಮೆ ಮಾತಾಡಕ್ ಶುರು ಮಾಡಿದ್ರ 3 ದಿನ ಬಾಯಿ ನಾನು ಸ್ಟಾಪ್. ಕೆಲವೊಬ್ರು ಇರ್ತಾರ ನೋಡ್ರಿ, ವಟ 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 ಮಾತಾಡ್ತಾರ, ಹಂಗ ಗಡಿಗೆ ಬಡದಂಗ ಹೊಡಿತಾರ. ಯಪ್ಪ ಸುಮ್ಮಿರೋ ಮಾರ, ಕಿವಿ ತೂತು ಬಿದ್ದು ನೀವು ಅದ್ರ್ಯಾಡದ್ ನೋಡಿ ಅಂತ. ಅವ್ರು ಒಮ್ಮೆ ಮಾತಾಡಿದ್ರೆ ಸಾಕ್ರಿ, ಅರ್ಧ ಊರ್ ಕೇಳುವಂಗ ಮಾತಾಡ್ತಾರ, ಮುಚ್ಚು ಮರೆ ಇರುದಿಲ್ಲ ಅವರಲ್ಲಿ. ಅವ್ರ ಏನ್ ಮಾಡ್ತಾರೆ, ಅರ್ಧ ಊರ್ ಕೇಳುವಂಗ ವಡ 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 ಕಡಿಗೆ ಮಾತಾಡಿದ ಹಂಗ ಮಾತಾಡೋದ ಮಾತಾಡೋದು. ಅಂದ್ರೆ ಕೊಡದಾಗ ತಾಮ್ರ ಬಿಂದಿಗೆ ಕಲ್ಲು ಹಾಕಿ ಅಗಾಡ್ಸಿದ್ರೆ ಹೆಂಗ ಆಕತ್, ರೆಡ್ ಸೌಂಡ್ ಆಕತ್ತದ ಹಂಗ ಮಾತ. ಮತ್ ಇವ್ ಗಪ್ ಇದ್ದಪ್ಪ ಅಂದ್ರೆ ಯಾರು ಮಾತಾಡ್ಸಿದ್ರು ಮಾತಾಡವಲ್ಲ ಅಂತ ಸಮಯ. ಅವ್ ಬುಡ್ಗಿ ಹಿಡ್ಕೊಂಡು ಕಣ್ಣು ಕಿಸದ್ ಬಂದ, ಏಯ್ ತೆಗಿರ್ಲಿ ಲಿಂಗನ, ತೆಗಿರೋ ಲಿಂಗನ, ತೆಗಿತಾರಿಲ್ಲ ಎಲ್ಲ ಬಡಿಲು ಅಂತಂದ. ತೆಗಿತೇವಪ್ಪ ತೆಗಿತೀವಿ ಅಂತೇಳಿ ಹಗರ್ಕ ಬಿಚ್ಕೊಂತ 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 ಹಿಂಗ ತೆಗಿತಾನ. ಮುಚ್ಕೊಂಡ್ ಹಿಂಗ, ಏಯ್ ಅವ್ರೆಲ್ಲ ಲಿಂಗ ಹೆಂಗ್ ತೆಗ್ದ ನೋಡ್, ಹೊರಗ್ ತೆಗಿ ಅಂತೇಳಿ ಲಿಂಗ ಆ ಬದ್ನಿಕಾಯಿ ತೆಗೆದು ಅವೆಲ್ಲ ಲಿಂಗ ಆಗಿದ್ದು, ಆ ಬದ್ನಿಕಾಯಿ ಎಲ್ಲ ಲಿಂಗ ಆಗಿದ್ದು.
ಯಾರಲ್ಲಿ ಕೇಡ್ ಮಾಡ್ಬೇಕು, ಕೆಡಕ್ ಮಾಡ್ಬೇಕು, ಮೋಸ ಮಾಡ್ಬೇಕಂತ ಬಂದಿರಲ್ಲ, ಅವರೆಲ್ಲಾರು ಶರಣರಾದ್ರು. ಯಾಕ ಅವು ಬದ್ನಿಕಾಯಿದ್ದು ಲಿಂಗ ಆಗಿದ್ದಪ್ಪ ಅಂದ್ರೆ ಗುರುವಿನ ಹಸ್ತ ಮುಟ್ಟಿತ್ತು, ಗುರುವಿನ ಹಸ್ತ ಮುಟ್ಕೊಂತ ಹೋಗಿತ್ತು. ಅದಕ್ಕಿಂತ ಮೂರ್ಖರನ್ನ ಕಲ್ಯಾಣಕ್ಕೆ ಕರ್ಕೊಂಡ ಬಂದ ಶರಣರು ಮಾಡಿದ್ರು. ಒಬ್ಬ ಮೋಸಗಾರ ಶರಣ ಆದ, ಒಬ್ಬ ಕೊಲಿಗಾರ ಶರಣ ಆದ, ಒಬ್ಬ ಸೂಳೆ ಶರಣೆ ಆದ್ಲು, ಒಬ್ಬ ಹಾಕೊಂಡ್ ತಿನ್ನೋರು ಶರಣರಾದ್ರು, ಕೊಲಿಗಡಕರು ಶರಣರಾದ್ರು. ಆದ್ರೆ ಅಂತಾದ ನಾವು ಕೇಳ್ತಾ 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 ಇನ್ನೂ ನಾವ್ ಯಾರು ತಿದ್ಕೊಂಡಿಲ್ಲ. ದುರಂತ ನಾವೇನ್ರಿ, ಯಾರು ಕೂಡ ನಾವು ತಿದ್ಕೊಂಡಿಲ್ಲ. ಎಂತವ್ರ ಚರಿತ್ರೆ ನಾವು ಕೇಳಾಕತ್ತೀವಿ. ಅದಕ್ಕ ಬದ್ನಿಕಾಯಿ ಹೋಗಿ ಲಿಂಗ ಆಗಿದ್ದು, ಆ ಲಿಂಗ ಹೋಗಿ ಬದ್ನಿಕಾಯಿ ಅಕ್ಕಾವ. ಎಂತಾದ್ ನೋಡ್ರಿ, ಗರಗದ ಮಡಿವಾಳಪ್ಪ ಏನ್ ಮಾಡ್ತಿದ್ದಪ್ಪ ಅಂದ್ರೆ ಸಣ್ಣವಿದ್ದಾಗ ಪಾಪ ಲಿಂಗ ಪೂಜಾ ಕುಂಡಿರ್ತಿದ್ದು, ತಗೊಂಡವನ ಗಬಕ್ಕನ ಓಡಿ ಹೋಗಿದ್ದ, ಕೈಯಾಗ ಲಿಂಗ ತಗೊಂಡ್ ಹೋಗಿದ್ದ. ತಗೊಂಡ್ ಹೋಗಿ ಅವನು ಹಿಡ್ಕೊಳಕ್ ಹೋದ್ರ ಬಾವ್ಯಾಗ ಜಿಗ್ತಿದ್ದ, ಬಾವ್ಯಾಗಿಂದ ಮತ್ ಮನ್ಯಾಗ ಬರ್ತಿದ್ದ. ದೊಡ್ಡ ಲೀಲಾ ಅದಾವ್ರಿ ಅವೆಲ್ಲ, ನಮ್ಮಂತ ಸಾಮಾನ್ಯರಿಗೆ ಅರ್ಥ ಆಗುವಂತವಲ್ಲವು. ಸುಮ್ ಕೇಳಬೇಕು, ಆನಂದ ಪಡಬೇಕು. ಯಪ್ಪ ಶರಣಪ್ಪ, ನಿಂದ ಇಂಥದೆಲ್ಲ ಪವಾಡ ನನ್ನ ಕಿವಿಗ್ ಬಿದ್ದು ನಾನು ಪಾವನೆಲ್ಲ ಪಾವನ ಆದ್ಮೇಲೆ ಸುಮ್ಮಿರ್ಬೇಕು, ಪಾವನ ಆದ್ಮೇಲೆ ಸುಮ್ಮಿರ್ಬೇಕು. ಹಂಗ ಕಲ್ಯಾಣದಾಗ ಈ ಬದ್ನಿಕಾಯಿ ಕಳ್ತನ ಮಾಡಕ್ ಬಂದವ್ರು ಅವ್ರು. ಬದ್ನಿಕಾಯಿ ಕಟ್ಕೊಂಡು ನಿನ್ನ ದರೋಡೆ ಮಾಡ್ಬೇಕಂತ ಬಂದವ್ರು, ಮನಿಯೆಲ್ಲ ದರೋಡೆ ಮಾಡ್ಬೇಕಂತ ಬಂದವ್ರು. ಇನ್ನೊಂದು ಗ್ಯಾಂಗ್ ಬಂತ್ರಿ ದರೋಡೆ ಮಾಡಾಕ, ಇವ್ರು ಶರಣರಾದ್ರು. ಇನ್ನೊಂದು ಗ್ಯಾಂಗ್ ಬಂತು. ಏನಪ್ಪಾ ಅಂದ್ರೆ ಬಸವಣ್ಣವ್ರನ್ನ ಕೊಂದ ಅಲ್ಲಿ ಬಂಗಾರ ಗಿಂಗಾರ ಇಟ್ಟದನ್ನೆಲ್ಲ ತಗೊಂಡ್ ಹೋಗ್ಬೇಕು. ಈಗ ನೀಲಾಮ ಸುಮ್ಮನ ಅನ್ರಿ, ಮೈ ಮೇಲೆಲ್ಲ ಮಿಲಿ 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 ಮಿಂಚು ಬಂಗಾರ ಹಾಕೊಂಡ್ ನಿಲ್ಲಾಕಿ. ಕಳ್ಳರು ಬಂದ್ರು. ಕಳ್ಳರು ಬಂದ ತಕ್ಷಣ ನೀಲಾಂಬಿಕೆ ಮಲಗಿದ್ಲು. ನೀಲಾಂಬಿಕೆ ಬಂದಾಗ ಜೋರ ಗಾಢವಾದ ನಿದ್ದೆ ಹತ್ತಿತ್ತು. ದಡಕ್ಕಿನವರೆಲ್ಲ ಬಾಗ್ಲಾ ಕೊರದ ಜಿಗದ್ರು. ಈ ಬದ್ನಿಕಾಯಿ ಕಟ್ಕೊಂಡವ್ರು ಶರಣರಾಗಿ ಎಲ್ಲಾರು ಆ ಕಡೆ ಮಲ್ಕೊಂಡಿದ್ರು, ಇವ್ರು ಸಪ್ರೇಟ್ ಆಗಿ ಮಲಗಿದ್ರು ಮಹಾಮಣಿಯಲ್ಲಿ. ಬಂದಾಗ ಚಾಕು ತಗದ ಬಸವಣ್ಣವ್ರಿಗೆ ಮತ್ ನೀಲಮ್ಮಗ ಹಿಡಿದ್ರು. ಏಯ್ ಬಂಗಾರ ಎಲ್ಲ ಕೊಡ್ಬೇಕು ನೀವು ಅಂತಂದ್ರು. ನೀಲಮ್ಮ ನೋಡ್ಕೊಳಕತ್ ನಿಮ್ ಅಯ್ಯಪ್ಪ ಬಂಗಾರ ಅಂತಂದ್ರೆ ಹೆಣ್ಮಕ್ಳಿಗೆ ನೋಡ್ರಿ ವ್ಯಾಮೋಹ, ನೀಲಮ್ಮಗೂ ಸ್ವಲ್ಪ ವ್ಯಾಮೋಹ ಇತ್ತು, ನೋಡ್ಕೊಳಕತ್ಲು, ಇವನ್ನೆಲ್ಲ ಕೊಡ್ಬೇಕಾ ಅಂತ ಹೇಳಿ. ಬಸವಣ್ಣವ್ರು ಹೇಳ್ತಾರೆ, ಅವನು ಕಳ್ಳನಲ್ಲ, ಅವನು ಕೂಡಲ ಸಂಗಮ ದೇವ, ತೆಗೆದುಕೊಡೆ ಚಾಂಡಾಲಗಿತ್ತಿ ಅಂತೇಳಿ. ಅವನು ಕಳ್ಳನಲ್ಲ, ಸಾಕ್ಷಾತ್ ಕೂಡಲ ಸಂಗಮನಾಥ ಬಂದಿದ್ದಾನೆ, ನೀಲ ತೆಗೆದುಕೊಡು ನೀನು ಅಂತ ಹೇಳಿದ ತಕ್ಷಣ ಈಕಿ ಗಬಕ್ಕ ಗಬಕ್ಕ ಎಲ್ಲಾ ಬಿಚ್ಚಿ ಅವನ ಕೈಯಾಗಿಟ್ಲು. ಕೈಯಾಗಿಟ್ಟ ತಕ್ಷಣ ಅವ್ರು ಮುಚ್ಕೊಂಡು ಓಡಿ ಹೋಗ್ತಾರೆ. ಅವತ್ತ ಕೊನೆ ಮತ್ ಬಂಗಾರ ಧರಿಸ್ಲಿಲ್ಲ ನೀಲಮ್ಮ, ಬಿಳಿ ಸೀರೆ, ಕೊಳ್ಳಾಗ ಒಂದು ಲಿಂಗ, ರುದ್ರಾಕ್ಷಿ ಮೇಲೆ ಉಳಿದು ಬಿಟ್ರು ಅವರು. ಆಮೇಲೆ ಯಾವತ್ತು ಅವ್ರು ಕೊಳ್ಳಾಗ ಬಂಗಾರ ಹಾಕ್ಲಿಲ್ಲ. ಹಿಂಗ ಬದುಕಿದವ್ರು ಶರಣರು. ಒಬ್ಬ ಕಳ್ಳ ಬಂದ್ರು ಕೂಡ ಇಟ್ಕೋಲಿಲ್ಲ, ಬಂಗಾರ ತೆಗೆದು ಕೊಟ್ರು. ಕೊಟ್ಟಿಗೊಳಗಿದ್ದ ದನಗಳನ್ನೆಲ್ಲ ಅವ್ರ ಮರಿಗಳನ್ನೆಲ್ಲ ಕರ ಮರಿ ಆ ಆಕಳಿಗೆಲ್ಲ ಅವ್ರ ಜೊತೆಗೆ ಕಳಿಸ್ಕೊಟ್ಟು ಬಿಟ್ರು. ಅಂತ ತ್ಯಾಗವನ್ನು ಶರಣರು ಮಾಡಿದ್ರು. ಇನ್ನು ನಾಳಿನ ವಿಷಯ ಏನಪ್ಪಾ ಅಂತಂತಂದ್ರೆ, ನಾಳೆ ಹರಳಯ್ಯನಿಗೂ ಮತ್ತು ಮಧುವರಸನಿಗೂ ಬೀಗತಾನ ಆಗ್ತದ, ಅವರಿಬ್ಬರು ಮದುವೆ ಆಗ್ತದೆ. ಮುಂದಿನ ಸ್ಟೋರಿಯನ್ನ ನಾಳೆಗೆ ನೋಡೋಣ ಅಂತ ಹೇಳ್ತಾ ನನ್ನೆರಡು ಮಾತುಗಳಿಗೆ ವಿರಾಮವನ್ನು.